ಸಿಎಂ ಹಾಗೂ ಡಿಸಿಎಂ ಬಣ ಶೀತಲ ಸಮರ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಎಸ್, ಮುಗಿಯದ ಸಿಎಂ ಡಿಸಿಎಂ ಬಣ ಶೀತಲ ಸಮರ. ಡಿಕೆಶಿಗೆ ಅಧಿಕಾರ ತಪ್ಪಿಸಿದ್ರ ಸಿದ್ದರಾಮಯ್ಯ ಬಣ ಅನ್ನುವಂತ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಹಾಗಾದ್ರೆ ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಹೇಳಿದ್ದೇನು? KPCC ಅಧ್ಯಕ್ಷರು ಬದಲಾಗೋದು ಈಗ ಖಚಿತ ಅನ್ನೋದಾಗಿ ಮಾಹಿತಿ ಬರ್ತಾ ಇದ್ದು, ದಲಿತ ಸಮಾವೇಶದ ಮೂಲಕ ಡಿಕೆಶಿಗೆ ಎದುರೇಟನ್ನ ಕೊಟ್ರ ಅನ್ನುವಂತಹ ಪ್ರಶ್ನೆ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಮುಂದಿನ ಚುನಾವಣೆ ಸಿದ್ದು ನೇತೃತ್ವದಲ್ಲಿ ಅಂತ ಒಂದು ಕಡೆ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ ಎಂ ಬಿ ಪಾಟೀಲ್ ಮಾತಿನ ಮರ್ಮ ಏನು ಅನ್ನೋದು ಇಲ್ಲಿ ಪ್ರಶ್ನೆಯಾಗದೆ. ಸಿದ್ದರಾಮಯ್ಯ ಐದು ವರ್ಷ ಪೂರೈಸೋದು ನಿಶ್ಚಿತ ಅನ್ನೋದಾಗಿ ಇವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಐದು ವರ್ಷ ಪೂರ್ಣಾವಧಿ ಸಿಎಂ ಅನ್ನುವಂತ ಹೇಳಿಕೆಯನ್ನ ನೀಡಿ ಮುಖ್ಯಮಂತ್ರಿ ಪರವಾಗಿ ಇನ್ನೊಂದು ಕಡೆ ಪರಮೇಶ್ವರ್ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ. ಹಾಗಾಗಿ ಒಂದು ಕಡೆ ಸಿಎಂ ಡಿಸಿಎಂ ಬಣ ಶೀತಲ ಸಮರ ತಾರಕಕ್ಕೇರ್ತಾನೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಬಣ ಡಿಕೆಶಿಗೆ ಅಧಿಕಾರವನ್ನ ತಪ್ಪಿಸಿದ್ರ ತಪ್ಪಿಸ್ತಾರ ಅನ್ನುವಂತಹ ಪ್ರಶ್ನೆ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಹೇಳಿದ್ದಾದ್ರೂ ಏನು ಅನ್ನೋದು ಇಲ್ಲಿ ಬಹಳ ಪ್ರಮುಖವಾಗ್ತಾ ಹೋಗುತ್ತೆ. ದಲಿತ ಸಮಾವೇಶದ ಮೂಲಕ ಡಿಕೆಶಿಗೆ ಎದುರೇಟನ್ನ ಕೊಟ್ರ ಮುಂದಿನ ಚುನಾವಣೆ ಸಿದ್ದು ನೇತೃತ್ವದಲ್ಲಿ ಅಂತ ಹೇಳಿ ಒಂದು ಕಡೆ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ಐದು ವರ್ಷ ಪೂರ್ಣಾವಧಿ ಸಿಎಂ ಅಂತ ಹೇಳಿ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು KPCC ಹಿಡಿತದಲ್ಲಿ ಇಟ್ಟುಕೊಳ್ಳೋದಕ್ಕೆ ಡಿಕೆಶಿ ರಣತಂತ್ರವನ್ನ ರೂಪಿಸಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. KPCC ಹುದ್ದೆ ತಮ್ಮ ಆಪ್ತರಿಗೆ ಅಂತ ಹೇಳಿ ಹೈಕಮಾಂಡ್ ಮನವರಿಕೆಯನ್ನ ಮಾಡಿದ್ದು, ಒನ್ ಟು ಒನ್ ನಾಯಕರ ಸಮಾಲೋಚನೆಗೆ ನಿರ್ಧಾರವನ್ನ ಮಾಡಿದ್ರ ಅನ್ನುವಂಥದ್ದು. ದೆಹಲಿಯಲ್ಲಿ ಸಚಿವರಿಂದ ವೇಣುಗೋಪಾಲ್ರನ್ನ ಭೇಟಿ ಮಾಡಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಇದೆ. ಇನ್ನು ಜೆಸಿ ಚಂದ್ರಶೇಖರ್, ಡಿಕೆ ಸುರೇಶ್ ಪರ ಡಿಕೆಶಿ ಪ್ರಭಾವ ಏನು ಹಾಗಾದ್ರೆ? ಸಿದ್ದರಾಮಯ್ಯ ಬಣ ಪರವಾಗಿ ಲಿಂಗಾಯತ ಸಚಿವರ ಲಾಭಿ ನಡೆಸ್ತಾ ಇದ್ದು, ಇನ್ನು ಎಂ ಬಿ ಪಾಟೀಲ್, ಈಶ್ವರ್ ಖಂಡ್ರೆ ಕೂಡ ಭಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಸ್ ಟಿ ಸಚಿವರ ಪರವಾಗಿ ಜಾರಕಿಹೊಳಿ, ಕೆಎನ್ ರಾಜಣ್ಣ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಹೀಗಾಗಿ KPCC ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಡಿಕೆಶಿ ರಣತಂತ್ರವನ್ನ ರೂಪಿಸಿದ್ರ, ಹಾಗಾದ್ರೆ ಏನ್ ಪ್ಲಾನ್ ಮಾಡಿದ್ರು? KPCC ಹುದ್ದೆ ತಮ್ಮ ಆಪ್ತರಿಗೆ ಅಂತ ಹೇಳಿ ಹೈಕಮಾಂಡ್ ಮನವರಿಕೆಯನ್ನ ಮಾಡಿದ್ಯಾ? ಒನ್ ಟು ಒನ್ ನಾಯಕರ ಸಮಾಲೋಚನೆಗೆ ನಿರ್ಧಾರವನ್ನ ಮಾಡಲಾಗದೆ. ದೆಹಲಿಯಲ್ಲಿ ಸಚಿವರಿಂದ ವೇಣುಗೋಪಾಲ್ರನ್ನ ಭೇಟಿಯಾಗಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದುರಾಗ್ತಾ ಇದೆ. ಹಾಗಾಗಿ ಜೆ ಸಿ ಚಂದ್ರಶೇಖರ್ ಹಾಗೂ ಡಿ ಕೆ ಸುರೇಶ್ ಪರ ಡಿಕೆಶಿ ಪ್ರಭಾವ ಏನು? ಸಿದ್ದರಾಮಯ್ಯ ಬಣ ಪರವಾಗಿ ಲಿಂಗಾಯತ ಸಚಿವರು ಲಾಭಿಯನ್ನ ನಡೆಸ್ತಾ ಇದ್ದಾರಾ? ಎಂ ಬಿ ಪಾಟೀಲ್, ಈಶ್ವರ್ ಖಂಡ್ರೆ ಕೂಡ ಇನ್ನೊಂದು ಕಡೆ ಭಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್, ಒಂದು ಕಡೆ ರಾಜಪ್ಪ, ಏನು ಅಂತ ಹೇಳಿದ್ರೆ ಈಗ ಕಾಂಗ್ರೆಸ್ನ ಒಂದು ಬಣ ಬಡಿದಾಟದ ಶೀತಲ ಸಮರ ತಾರಕಕ್ಕೆ ಏರ್ತಾ ಇದೆ. ಈಗಾಗಲೇ ಯಾವುದೇ ರೀತಿಯ ಹೇಳಿಕೆಗಳನ್ನ, ಬಹಿರಂಗ ಹೇಳಿಕೆಯನ್ನ ಕೊಡಬಾರ್ದು ಅಂತ ಹೇಳಿ ಖರ್ಗೆ ಹೇಳಿದ್ದಾರೆ. ಆದ್ರೂ ಕೂಡ ಒಂದು ಕಡೆ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಹಾಗೆ ಇನ್ನೊಂದು ಕಡೆ ಪರಮೇಶ್ವರ್ ಕೂಡ ಸಿಎಂಎ ಪೂರ್ಣಾವಧಿ ಸಿಎಂ ಆಗಿರ್ತಾರೆ, ಸಿದ್ದರಾಮಯ್ಯ ಅವರೇ ಇರ್ತಾರೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೊಂದು ಕಡೆ KPCC ಅಧ್ಯಕ್ಷರ ಸ್ಥಾನದ ಕುರಿತಂತೆ ಕೂಡ ಏನಾದ್ರೂ ಲಾಬಿ ನಡೆದಿದ್ಯಾ ಅನ್ನುವಂತಹ ಪ್ರಶ್ನೆ ಇದೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ದಿವ್ಯದಾಸ್, ಇದು ಈಗಾಗಲೇ ಏನು ಸತೀಶ್ ಜಾರಕಿಹೊಳಿ ಇರ್ಬೋದು, ಕೆ ಎನ್ ರಾಜಣ್ಣ ಇರ್ಬೋದು, ದೆಹಲಿಗೆ ತೆರಳಿದ ನಂತರ ಈ ಬೆಳವಣಿಗೆಗೆ ಒಂದಷ್ಟು ಮತ್ತಷ್ಟು ಪುಷ್ಟಿಯನ್ನು ನೀಡುವಂಥ ಒಂದು ಕೆಲಸವಾಗಿದೆ. ಮತ್ತು ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ನಿನ್ನೆ ಕಲಬುರಗಿಯಲ್ಲಿ ಮಾತನಾಡಿ, ಈಗ ಕೆಲವು ರಾಜ್ಯಗಳಿಗೆ ಅಧ್ಯಕ್ಷರನ್ನ ಮತ್ತು ಪದಾಧಿಕಾರಿಗಳ ಬದಲಾವಣೆ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಸಹ ಕರ್ನಾಟಕ ರಾಜ್ಯವೂ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳ ಅಧ್ಯಕ್ಷರ ಬದಲಾವಣೆ ಆಗಬಹುದು ಅಂತ ಸೂಚನೆಯನ್ನು ಕೊಟ್ಟಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಇದಕ್ಕೆ ರಕ್ಕೆ ಪಕ್ಕ ಬಂದಿದೆ. ಇನ್ನು ಎರಡನೇ ವಿಷಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು D C M D K Shivakumar ಅವರು ನಿನ್ನೆ ಖಾಸಗಿ ವಾಹಿನಿಯಲ್ಲಿ ಒಂದು ಸಂದರ್ಶನ ಕೊಡುವಂಥ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಈ ಒಂದು ಮತ್ತಷ್ಟು ಚರ್ಚೆಗೆ ಇದು ಆಸ್ಪದವನ್ನು ಕಲ್ಪಿಸಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂಥ ಹೇಳಿಕೆ ಮತ್ತು ಅದಾದ ನಂತರ ಬೆಳವಣಿಗೆಗಳು ಮತ್ತು ಕೆ ಪಿ ಸಿ ಅಧ್ಯಕ್ಷರ ವಿಚಾರ ಸಂಬಂಧಪಟ್ಟಂತೆ ಕೆ ಎನ್ ರಾಜಣ್ಣ, ಸಚಿವ ಕೆ ಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಭೇಟಿ ನೀಡಿ ಅಲ್ಲಿ ಪಕ್ಷದ ವರಿಷ್ಠರ ಭೇಟಿ ಮಾಡಿ ಬಂದ ನಂತರ ಇದು ಬಹುತೇಕ ಪಕ್ಕಾ ಆಗಿದೆ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಅಂತ ಅನ್ನೋದು. ಆ ಒಂದು ಹಿನ್ನೆಲೆಯಲ್ಲಿ ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಇನ್ನು ಮುಖ್ಯಮಂತ್ರಿಗಳು ಅವರೇ ಐದು ವರ್ಷ ಪೂರ್ಣಾವಧಿಯಾಗಿ ಮುಂದುವರಿತಾರೆ ಅಂತ ಒಂದು ವಿಚಾರ ಇತ್ತು. ಆ ಒಂದು ಸಂಬಂಧಪಟ್ಟನೂ ಸಹ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿತಾರೆ, ಏನು ಅವರು ಅಧಿಕಾರ ಹಂಚಿಕೆ ವಿಚಾರ ಇರ್ಬೋದು, ಅಥವಾ ಎರಡೂವರೆ ವರ್ಷ ಮೂರು ವರ್ಷ ಅಂತ ಅನ್ನೋದು ಏನು ಅಧಿಕಾರ ಹಂಚಿಕೆ ಸೂತ್ರ ಪಕ್ಷದ ವರಿಷ್ಠ ಹಂತದಲ್ಲಿ ನಡೆದಿತ್ತು ಚುನಾವಣೆ ಚುನಾವಣೆ ಆದ ನಂತರ ಸಂದರ್ಭದಲ್ಲಿ ಅಂತನೇನಿದೆ, ಅದ್ರ ಬಗ್ಗೆ ಯಾವ ಸಚಿವರುಗಳಿಗೂ ಸಹ ಸ್ಪಷ್ಟತೆ ಇಲ್ಲ. ಆ ಒಂದು ಹಿನ್ನೆಲೆ ಕೆ ಪಿ ಸಿ ಮಾಜಿ ಅಧ್ಯಕ್ಷರಿರ್ಬೋದು ಮತ್ತು ಹಾಲಿ ಗೃಹ ಸಚಿವ ಅಂತ ಪರಮೇಶ್ವರ್ ಹೇಳ್ತಾರಂಥದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಪೂರ್ಣಾವಧಿಯಾಗಿ ಐದು ವರ್ಷ ಮುಂದುವರಿಸ್ತಾರೆ ಮುಂದುವರಿತಾರೆ. ಎಲ್ಲೂ ಸಹ ಪಕ್ಷದ ವರಿಷ್ಠರಾಗಲಿ ಯಾರೇ ಆಗಲಿ ನಮಗೆ ಐದು ವರ್ಷ ಅಥವಾ ಎರಡೂವರೆ ವರ್ಷ ಎರಡು ವರ್ಷ ಅಂತ ಬಗ್ಗೆ ಎಲ್ಲೂ ಸಹ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಚರ್ಚೆಯನ್ನು ನಡೆಸಿಲ್ಲ. ಹಾಗೆ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿಯಲಿ ಅಂತ ಅನ್ನೋ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಎಂ ಬಿ ಪಾಟೀಲ್ ಸಹ ಅದಕ್ಕೆ ಅವರು ಪೂರಕವಾಗಿ ಹೇಳಿಕೆಯನ್ನು ಕೊಡುವ ಮೂಲಕ ಸಿದ್ದರಾಮಯ್ಯನವರು ಮುಂದಿನ ಹತ್ತು ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಮುಂದಿನ ಬಾರಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಂತರ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಎಲ್ಲೊಂದು ಕಡೆ ಸಿ ಎಂ ಆಗುವಂಥ ಆಸೆ ಆಸೆಯನ್ನು ಯಾರು ವ್ಯಕ್ತಪಡಿಸಿದ್ರು ಅವರಿಗೆಲ್ಲ ಟಾಂಗ್ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ನಿನ್ನೆ ಕೊಟ್ಟಂಥ ಹೇಳಿಕೆಯಲ್ಲಿ ಒಂದಷ್ಟು ಗೊಂದಲಗಳಿವೆ. ಒಂದು, ಪ ಬೆಂಬಲ ಕಾರ್ಯಕರ್ತರಿರ್ಬೋದು, ಬೆಂಬಲಿಗ ಪಕ್ಷದ ಕಾರ್ಯಕರ್ತರಿರ್ಬೋದು ಅಥವಾ ಪಕ್ಷದ ಪ್ರಮುಖರಿರ್ಬೋದು, ನನ್ನನ್ನು ಮುನ್ ನನ್ನನ್ನು ಶಾಸಕರಾಗಿ ಅಥವಾ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಒಂದು ಆಶೆ ವ್ಯಕ್ತಪಡಿಸಿದರೆ ಅದಕ್ಕೆ ನಾನು ಸ್ಪಂದಿಸ್ತಾನೆ ಅಂತ ಅನ್ನೋದು ಒಂದು. ಎರಡನೇದಾಗಿ ರಾಜಕೀಯವಾಗಿ ನಿವೃತ್ತಿ ಇಲ್ಲ, ರಾಜಕೀಯ ನಿವೃತ್ತಿ ಬದಲಾಗಿ ನಾನು ಆ ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ನಿವೃತ್ತಿ ಇಲ್ಲ, ಹಾಗಾಗಿ ಜನರ ಸೇವೆ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ಬೇರೆ ಬೇರೆ ರೀತಿ ವ್ಯಾಖ್ಯಾನಿಸಿ ವ್ಯಾಖ್ಯಾನಿಸೋದಾಗಲಿ ಅಥವಾ ಮುಖ್ಯಮಂತ್ರಿಗಳು ಐದು ವರ್ಷ ಪೂರ್ಣಗೊಳಿಸ್ತಾರೆ, ಮುಂದಿನ ಅವರೇ ಮುಖ್ಯಮಂತ್ರಿಗಳಾಗ್ತಾರೆ, ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಅವರೇ ನಾಯಕತ್ವ ವಹಿಸ್ತಾರೆ ಅಂತ ಅನ್ನೋದೆಲ್ಲವೇ ಅಸ್ಪಷ್ಟದ ಮಾತುಗಳು ಅಥವಾ ಏನು ಗೊಂದಲಕಾರಿ ಹೇಳಿಕೆಯನ್ನು ಕೊಡೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ, ನಾನೇ ಮುಖ್ಯಮಂತ್ರಿ ಆಗ್ತಾನೆ ಅಥವಾ ಅವರೇ ಮುಂದುವರ್ತಾರೆ ಅಂತ ಅನ್ನೋ ಸಂದೇಶ ಕೊಡೋ ಮೂಲಕ ಪಕ್ಷ ಸುಭದ್ರವಾಗಿದೆ, ನಮ್ಮ ಸರ್ಕಾರ ಕೊಡ್ತಿರುವಂಥ ಜನಪರ ಕಾ ಯೋಜನೆಗಳ ಮೂಲಕ ಜನರ ವಿಶ್ವಾಸಕ್ಕೆ ಗಳಿಸ್ತೇವೆ, ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅಂತ ಅನ್ನೋ ವಿಶ್ವಾಸದ ಮಾತುಗಳನ್ನು ಮುಖ್ಯಮಂತ್ರಿಗಳು ಆಡಿರ್ಬೋದು. ಅದೇ ರೀತಿ D C M D K Shivakumar ಆಡಿರುವಂಥದ್ದು. ಹಾಗಾಗಿ ಈ ವಿಷಯವನ್ನು ನಾವು ಬೇರೆ ಬೇರೆ ಸ್ವರೂಪದಲ್ಲಿ ಏನು ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಆಗಲಿ ಅಥವಾ ಮುಖ್ಯಮಂತ್ರಿಗಳನ್ನು ಅಧಿಕಾರ ಬಿಟ್ಟುಕೊಡೋದಿಲ್ಲ ಡಿ ಕೆ ಶಿವಕುಮಾರ್ಗೆ ಅಂತ ಅನ್ನೋ ವಿಷಯದಲ್ಲಿ ಅಥವಾ ಪಕ್ಷದ ವರಿಷ್ಠರು ಅಧಿಕಾರ ಹಂಚಿಕೆ ಸೂತ್ರವನ್ನು ಮಾಡಿದೆ ಅಂತ ಅನ್ನೋ ಬಗ್ಗೆ ಎಲ್ಲೂ ಸಹ ಸ್ಪಷ್ಟತೆ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನೂ ಸಹ ಈ ವಿಷಯದಲ್ಲಿ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ವಿಷಯದಲ್ಲಿ ಬಹುತೇಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಬದಲಾವಣೆ ಬಹುತೇಕ ನಿಶ್ಚಿತ ಅಂತ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೂರಕ ಪ್ರಕ್ರಿಯೆಗಳು ಸಹ ಈಗಾಗಲೇ ಎ ಐ ಸಿ ಸಿ ಹಂತದಲ್ಲಿ ನಡೀತಾ ಇದೆ. ಹಾಗಾಗಿ ಪಕ್ಷದ ಕೆ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಬಹುತೇಕ ನಿಶ್ಚಿತವಾಗಿದೆ. ಇನ್ನು ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಅಥವಾ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಇನ್ನಷ್ಟು ಸ್ಪಷ್ಟತೆ ಬೇಕಿದೆ. ಈಗ ಸಿ ಎಂ ಸಿದ್ದರಾಮಯ್ಯವರು ಇಲ್ಲ ನಾನೇ ಮುಂದುವರ್ತೀನಿ ಅಂತ ಅನ್ನೋದಿರ್ಬೋದು ಮತ್ತು ಅವರ ಬೆಂಬಲಿತ ಶಾಸಕರುಗಳು ಸಿದ್ದರಾಮಯ್ಯವರು ಮುಂದುವರ್ತಾರೆ ಅಂತ ಹೇಳೋದ್ರಲ್ಲಿ ಯಾವ ತಪ್ಪಿಲ್ಲ, ಅದು ಸಹಜವಾಗಿ ಅವ್ರು ಹೇಳಲೇಬೇಕಾಗತ್ತೆ. ಅದರ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಯಾವ ಥರ ಸ್ವರೂಪ ಪಡ್ಕೊಳ್ತವೆ ಮತ್ತು ನಿಜಕ್ಕೂ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆಯಾ ಇಲ್ವಾ ಅಂತ ಅನ್ನೋದನ್ನು ಕಾಂಗ್ರೆಸ್ ಪಕ್ಷದ ವರಿಷ್ಠರು ನಿರ್ಧಾರ ಮಾಡಬೇಕಾಗತ್ತೆ. ಒಂದು ವೇಳೆ ವರಿಷ್ಠರು ನಿರ್ಧಾರ ಮಾಡಿದ್ದೇ ಆದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ತ್ಯಾಗ ಮಾಡಲಿಕ್ಕೆ ಸಿದ್ಧ ಇದ್ದಾನೆ ಅಂತ ಈ ಹಿಂದೆ ಹಲವಾರು ಬಾರಿ ಹೇಳಿಕೆ ಕೊಟ್ಟಿದ್ರು. ಹಾಗಾಗಿ ಆಯಾ ಸಂದರ್ಭಕ್ಕೆ ತಕ್ಕಂತೆ, ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಸಿದ್ದರಾಮಯ್ಯವರು ಕೊಡ್ತಿರುವಂಥ ಹೇಳಿಕೆಗಳು ಮತ್ತು ಅವರ ಬೆಂಬಲಿಗ ಶಾಸಕರು ಸಚಿವರು ಕೊಡ್ತಿರುವಂಥ ಹೇಳಿಕೆಗಳು ಈ ರೀತಿ ಬೇರೆ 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 ಬೆಳವಣಿಗೆಗೆ ಕಾರಣವಾಗ್ತವೆ. ಇಲ್ಲೂ ಸಹ ನಿನ್ನೆ ಕೊಟ್ಟಂಥ ಹೇಳಿಕೆಗೆ ಒಂದಷ್ಟು ಪುಷ್ಟಿ ನೀಡುವಂಥ ಬೇರೆ ಶಾಸಕರು ಸಚಿವರು ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಯಾವ ಹಂತ ತಲುಪುತ್ತೆ, ನಿಜಕ್ಕೂ ಆ ರೀತಿ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆಯಾ ಅಥವಾ ಇಲ್ವಾ, ಸಿದ್ದರಾಮಯ್ಯನವರ ಮುಂದುವರಿತಾರ ಅಂತ ಅನ್ನೋದನ್ನು ಪಕ್ಷದ ವರಿಷ್ಠ ನಿರ್ಧಾರ ಮಾಡಬೇಕಾಗತ್ತೆ. ಹೀಗಾಗಿ ಇದೆಲ್ಲದಕ್ಕೂ ಸಹ ಕಾಲವೇ ಉತ್ತರವ ಹೇಳಬೇಕಾಗತ್ತೆ. ದಿವ್ಯಾದಾಸ್,
ಡಿಕೆಶಿ ಬಣದವರು ಒಂದ್ ವೇಳೆ ಹೊಸ ಅಧ್ಯಕ್ಷರಾದ್ರೆ ಸರ್ಕಾರ ಮತ್ತು ಸಿಎಂ ಮೇಲೆ ಏನಾದ್ರೂ ಸವಾರಿ ನಡೆಸಬಹುದಾ ಹೇಗೆ?
ದಿವ್ಯಾದಾಸ್ ಇದು ಇನ್ನೂ ಸಹ ಪೂರ್ವ ಇನ್ನೂ ನಾವು ಏನು ಟೂ ಅರ್ಲಿ ಅಂತ ಹೇಳೋದು ತಪ್ಪಾಗೋದಿಲ್ಲ. ಯಾಕಂತಂದರೆ ಒಂದು ಪಕ್ಷ ಮತ್ತು ಸರ್ಕಾರ ಅಂತ ಸಂದರ್ಭದಲ್ಲಿ ಇವೆಲ್ಲ ವಿಚಾರಗಳು ಚರ್ಚೆಗೆ ಬರ್ತವೆ. ಡಿ ಕೆ ಶಿವಕುಮಾರ್ ಬೆಂಬಲಿತ ಶಾಸಕರುಗಳು ಅಧಿಕಾರವನ್ನು ಬಿಟ್ಕೊಡ್ಬೇಕು, ಸಿದ್ದರಾಮಯ್ಯವರು ತಮ್ಮ ಅಧಿಕಾರವನ್ನು ಬಿಟ್ಕೊಟ್ಟು D K Shivakumar D C M C M ಮಾಡಬೇಕು ಅಂತ ಡಿಮ್ಯಾಂಡನ್ನು ತುಂಬ ದಿನದಿಂದ ಇಟ್ಕೊಂಡಿದ್ದಾರೆ. ಅದು ಪಕ್ಷದ ವರಿಷ್ಠರು ಮತ್ತು ನಾಯಕ ಶಾಸಕರ ನಡುವೆ ನಡೆಯುವಂಥ ವಿಚಾರಗಳು. ಹೀಗಾಗಿ ಈ ಒಂದು ವಿಚಾರದಲ್ಲಿ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಆಗಿದ್ದಲ್ಲಿ ಎರಡು ಅಧಿಕಾರ ಸೂತ್ರಗಳು ಕಂಡು ಬರುತ್ತೆ, ಒಂದು ಸರ್ಕಾರದ ಹಂತದಲ್ಲಿ, ಮತ್ತೊಂದು ಕಡೆ ಕೆ ಪಿ ಸಿ ಸಿ ಹಂತದಲ್ಲಿ. ಈಗಾಗಲೇ D K Shivakumar D C M ಆಗಿದ್ದ ಜೊತೆಗೆ ಕೆ ಪಿ ಸಿ ಅಧ್ಯಕ್ಷರಾಗಿ ಸರ್ಕಾರದಲ್ಲಿ ತನ್ನ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ರೆ, ಒಂದು ವೇಳೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಬಣದವ್ರು ಇರ್ಬೋದು ಅಥವಾ ಸಿದ್ದರಾಮಯ್ಯ ಬಣದವ್ರು ಇರ್ಬೋದು, ಯಾರಾದರೂ ಸಹ ಸಹಜವಾಗಿ ಒಂದಷ್ಟು ಗೊಂದಲಗಳು ಏರ್ಪಡುವಂಥ ಸಾಧ್ಯತೆ ಇದೆ. ನಂತರ ಅದು ಸರಿಪಡಿಸುವಂಥ ಅವ ಅವಶ್ಯಕತೆ ಕಂಡು ಬರ್ತದೆ. ಇಲ್ಲದಿದ್ದಲ್ಲಿ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ವ್ಯತಿರಿಕ್ತ ಹೇಳಿಕೆಗಳು ಅಥವಾ ವ್ಯತಿರಿಕ್ತ ಆಗುವಂಥ ಬೆಳವಣಿಗೆಗಳನ್ನು ಪಕ್ಷದ ವರಿಷ್ಠರು ಗಮನಿಸ್ತಾರೆ ಮತ್ತು ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ ಅಧ್ಯಕ್ಷರ ನೇಮಕಾತಿ ಇರ್ಬೋದು, ಸರ್ಕಾರದ ವ್ಯವಹಾರ ಇರ್ಬೋದು ಅಥವಾ ಸರ್ಕಾರ ಮತ್ತು ಪಕ್ಷ ನಡೆಯುವಂಥ ಒಂದು ಪ್ರಕ್ರಿಯೆಗಳಿಗೆ ಒಂದಷ್ಟು ಚಾಲನೆ ಸಿಗುವಂಥ ಸಾಧ್ಯತೆ ಇದೆ. ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಆದ ನಂತರ ಸ್ಪಷ್ಟವಾಗಿ ಸರ್ಕಾರ ಮತ್ತು ಬೇರೆ ಬೇರೆ ಹಂತದ ಒಂದಷ್ಟು ಚರ್ಚೆಗಳು, ಒಂದಷ್ಟು ಗೊಂದಲಗಳು ನಡೆಯುವಂಥ ಸಹಜ. ಹಾಗಾಗಿ ಇವೆಲ್ಲವೂ ಸಹ ಒಂದಷ್ಟು ಕಾಲಾನಂತರದಲ್ಲಿ ಇವೆಲ್ಲಕ್ಕೂ ಸರಿ ಸರಿಯಾಗುವಂಥ ಒಂದು ಸಾಧ್ಯತೆಯೂ ಕಂಡು ಬರ್ತದೆ. ಯಾಕಂದರೆ ಇಲ್ಲದಿದ್ದಲ್ಲಿ ಸರ್ಕಾರದ ಮೇಲೆ ಪರಿಣಾಮ ಬೀರ್ತದೆ, ಸರ್ಕಾರ ಉರುಳುವಂಥ ಅಥವಾ ಸರ್ಕಾರಕ್ಕೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆಯೂ ಇದೆ. ಹಾಗಾಗಿ ಯಾರೇ ಆಗಲಿ ಕೆ ಪಿ ಸಿ ಅಧ್ಯಕ್ಷ ಆದಂಥವ್ರು ಸರ್ಕಾರ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾಗತ್ತೆ, ಸರ್ಕಾರದಲ್ಲಿರುವಂಥವ್ರು ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾಗತ್ತೆ. ಇವೆರಡೂ ಸಹ ಒಂದಕ್ಕೊಂದು ಒಂದೇ ಏನು ಒಂದೇ ಎರಡು ಏನು ದೋಣಿ ಮೇಲೆ ಕಾಲಿಟ್ಟಂಥ ಪರಿಸ್ಥಿತಿ ಇರೋದಿಲ್ಲ. ಅದೇನಾದರೂ ಸಹ ಟ್ರ್ಯಾಕ್ ಇದ್ದಂಗೆ ನೀವು ಒಂದೇ ಒಂದೇ ರೈಲನ್ನು ಎರಡು ಟ್ರ್ಯಾಕ್ ಇದ್ದಂಗೆ ಒಂದೇ ಹಳಿಯ ಮೇಲೆ ಎರಡೂ ಸಹ ಪಕ್ಷ ಮತ್ತು ಸರ್ಕಾರಗಳು ಸಾಗಿದರೆ ಅದು ಸುಸೂತ್ರವಾಗುತ್ತೆ. ಇಲ್ಲದಿದ್ದಲ್ಲಿ ದ್ವಂದ್ವ, ಈಗ ಬಿ ಜೆ ಪಿಲಿರುವಂಥ ಪರಿಸ್ಥಿತಿ ಇರ್ಬೋದು, ಆ ರೀತಿ ಒಂದು ಪರಿಸ್ಥಿತಿ ಉದ್ಭವಿಸುವಂಥ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ವಿಷಯವನ್ನು ಪಕ್ಷದ ವರಿಷ್ಠರು ಸ್ಪಷ್ಟವಾಗಿ ನಿಭಾಯಿಸುವಂಥ ಸಾಧ್ಯತೆ ಕಂಡು ಬರ್ತದೆ. Divyadas.
Okay, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.